ನನ್ನ ಕರಿಯರಲ್ಲಿ ಇವತ್ತು ಓಕೆ ವಿನೋದ್ ಪ್ರಭಾಕರ್ ಫೈಟ್ ಮಾಡ್ತಾನೆ, ಫೈಟ್ ಚೆನ್ನಾಗಿ ಮಾಡ್ತಾನೆ ಅಂತ ಎಲ್ಲ ಓಕೆ, ಆ್ಯಕ್ಷನ್ ಹೀರೋ ಅಂತ ಎಲ್ಲ ನೋಡಿದ್ದೀರ. ಬಟ್ ಈ ಸಿನಿಮಾ ಆದಮೇಲೆ ನನಗೆ ನಾನು ಬರೆದು ಕೊಡ್ತೀನಿ, ನನಗೆ ಬರುವಂಥ ಸ್ಕ್ರಿಪ್ಟ್ಸ್ ರೈಟರ್ಸ್ ಆಗಲಿ ಅಥವಾ ಯಾರೇ ಡೈರೆಕ್ಟರ್ಗಳು ನನಗೆ ಬರಬೇಕು ಅಂದ್ರೂ ಮಾದೇವ ಆದಮೇಲೆ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗುತ್ತೆ. ನನಗೆ ಕತೆಗಳು ಬರೆಯೋದು ಬೇರೆ ಥರ ಬರೀತಾರೆ. ಆ್ಯಂಡ್ ನನಗೆ ಭಾಳ ನನ್ನ ಮನಸ್ಸಿಗೆ ಭಾಳ ಇಷ್ಟಪಟ್ಟು ಈ ಸಿನಿಮಾ ಮಾಡಿದ್ದೀನಿ. ಆ್ಯಂಡ್ ಪ್ರತಿಯೊಂದು ಹಂತದಲ್ಲೂ, ಯಾಕಂದರೆ ನಾನು ಫುಲ್ ಥ್ರೂಔಟ್ ಸ್ಕ್ರಿಪ್ಟ್ ನನಗೆ ಗೊತ್ತು. ಕೋವಿಡ್ ಟೈಮಲ್ಲಿ ನಮ್ಮ ನವೀನ್ ರೇ ನವೀನ್ ರೆಡ್ಡಿ ಅವರು ಬಂದು ಈ ಸ್ಕ್ರಿಪ್ಟ್ ಹೇಳಿದಾಗ ಹೇಳಿ ಹೋದರು. ಹೋದ್ಮೇಲೆ ಒಂದಿಷ್ಟು ದಿನ ಅಂದರೆ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ನಾನು ಮಾಡ್ತೀನ ಈ ಥರ ಸಬ್ಜೆಕ್ಟು ಅಂತ. ಬಟ್ ನನಗೆ ಈ ಸಬ್ಜೆಕ್ಟ್ ಮಾಡೇ ಮಾಡ್ತೀನಿ ಅಂತ ಮತ್ತೆ ನಾನೇ ಕಾಲ್ ಮಾಡಿ, ಆ್ಯಂಡ್ ಭಾಳಷ್ಟು ಜನ ಈ ಥರದ ಸಬ್ಜೆಕ್ಟ್ ಮಾಡಲ್ಲ, ಯಾಕಂದರೆ ಟೋಟಲ್ ಡಿ ಗ್ಲಾಮರ್ ಮಾಡ್ಕೊಂಡ್ಬಿಟ್ಟು ನೀವು ಪ್ರತಿಯೊಂದು ಡೀಟೇಲು ಎಲ್ಲನೂ ಯಾವುದು ಮಿಸ್ ಮಾಡದೆ ನನಗೆ ಖುದ್ದಾಗಿ ನನ್ನ ಮನಸ್ಸಿಗೆ this is my best cinema ನನ್ನ ಕರಿಯರಲ್ಲಿ. ಈ ಸಿನಿಮಾ ನಮಗೆ ಡಿಲೇ ಆಗ್ತಿರೋದು ಏನಕ್ಕೆ ಅಂದರೆ ಸಿ ಜಿ ವರ್ಕ್ ಭಾಳ ಇದೆ. ಸಿ ಜಿ ನಮಗೆ ಎಲ್ಲ ಕ್ರಿಯೇಟ್ ಮಾಡಬೇಕಾಗಿತ್ತು, ಯಾಕಂದರೆ ಇದು ಒಂದು ಪೀರಿಯಾಡಿಕ್ ಸಿನಿಮಾ. ನಿಮ್ಮ nineteen eighties, nineteen eighty six, nineteen ನೈಂಟೀಸಲ್ಲಿ ಒಂದೊಂದು ಇದಾಗುತ್ತೆ, ಈ ಸಿನಿಮಾ ಪೀರಿಯಡ್ ಪೀರಿಯಡ್ ಆಗುತ್ತೆ. ಸೊ ನಾವೆಲ್ಲಾನು ಕ್ರಿಯೇಟ್ ಮಾಡಬೇಕಾಗಿತ್ತು. ಕೆಲವೆಲ್ಲ ಟ್ರೈನಿಂದ ಹಿಡಿದು ಅಥವಾ ಲೈಟ್ ಕಂಬಗಳನ್ನ ಇರೇಸ್ ಮಾಡಬೇಕಾಗಿತ್ತು. ಕೆಲವು ಗಾಡಿಗಳು ಆ ಟೈಮಲ್ಲಿ ಇರಲಿಲ್ಲ, ಯಾವುದೋ ಗಾಡಿ ಎಂಟ್ರಿ ಆಗ್ಬಿಡೋದು, ಸೊ ಗಾಡಿಗಳನ್ನ ಇರೇಸ್ ಮಾಡೋದು. So I really thank Tarun Sudhir ಅವರು, ದರ್ಶನ್ ಸರ್ ಅವರು ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಉಮಾಪತಿ ಅವರು. ಸೊ ಎಲ್ರಿಗೂ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಖಂಡಿತ ಮಾದೇವ ಸಿನಿಮಾ ಎಲ್ಲ ವರ್ಗದವ್ರಿಗೂ ಇಷ್ಟ ಆಗುವಂಥ ಒಂದು ಸಿನಿಮಾ. ಬರೀ ಆ್ಯಕ್ಷನ್ನು ಆ್ಯಂಡ್ ಮಾಸ್ ಸಿನಿಮಾ ಅಂತಲ್ಲ, ಎಲ್ಲ ವರ್ಗದವ್ರಿಗೂ ಇಷ್ಟ ಆಗುತ್ತೆ. ಎಸ್ಪೆಷಲಿ ತಾಯಂದ್ರಿಗೆ ಭಾಳ ಇಷ್ಟ ಆಗುತ್ತೆ ಸಿನಿಮಾ. ಸೊ ಅವರೆಲ್ಲ ಬಂದು ನೋಡಿ ಹರಸಿ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. ಜೈ ಕರ್ನಾಟಕ.